ವೀಕ್ಷಕರಿಗೆ ನಮಸ್ತೆ. ಇವತ್ತು ನಾನು ಒಂದು ಯಕ್ಷಗಾನ ಕ್ಷೇತ್ರದಲ್ಲಿ ಹಾಸ್ಯಗಾರರಾಗಿ ಮಿಂಚಿದಂಥ, ಈಗಲೂ ನಮ್ಮೊಟ್ಟಿಗೆ ಯಕ್ಷಗಾನ ರಂಗದಲ್ಲಿರುವಂಥ ಕಟೀಲು ಸೀತಾರಾಮ್ ಕುಮಾರರ ಒಂದು ಒಂದೆರಡು ಹಾಸ್ಯದ ಪ್ರಕರಣ ಹೇಳ್ತೇನೆ. ಕಟೀಲು ಸೀ ಸೀತಾರಾಮ್ ಕುಮಾರರು ಸುಪ್ರಸಿದ್ಧ ಹಾಸ್ಯಗಾರರು. ಮೊನ್ನೆ ತಾನೇ ತಮ್ಮ ತಿರುಗಾಟದ ಐವತ್ತನೇ ವರ್ಷದ ಒಂದು ದೊಡ್ಡ ಒಂದು ಉತ್ಸವವನ್ನೇ ಮಾಡಿದರು ಅವರು. ಎಪ್ಪತ್ತು ವರ್ಷ ಪ್ರಾಯ, ನೋಡಲಿಕ್ಕೆ ಅವರು ವಾಮನನಾದರು. ಅವರು ಬೆಳೆದದ್ದು ತ್ರಿವಿಕ್ರಮನಾಗಿ. ಅವರಿಗೆ ಎಪ್ಪತ್ತು ವರ್ಷ ಅಂತ ಹೇಳಿದರೆ ಯಾರು ನಂಬಲು ಅಸಾಧ್ಯ ಎನಿಸುವಂಥ ವಿಚಾರ ಅಂತ ಸೀತಾರಾಮ್ ಕುಮಾರ್ ಅವರು ಮದವೂರು ಮೇಳದಲ್ಲಿದ್ದರು. ಆವಾಗ ಕಾರ್ಣಿಕದ ಕಲ್ಲುರುಟಿ ಎಂಬುದು ಒಂದು ಸುಪ್ರಸಿದ್ಧ ಪ್ರಸಂಗ. ಆ ಪ್ರಸಂಗದಲ್ಲಿ ಡಿ ಮನೋಹರ್ ಕುಮಾರ್ ಅವರು ಅದರ ಸಂಚಾಲಕರು. ಅವರು ಅದರಲ್ಲಿ ಖಳನಾಯಕ, ಅವರದ್ದು ಖಳನಾಯಕ ಅತ್ಯಂತ ಪ್ರಸಿದ್ಧಿ ಮನೋಹರ್ ಕುಮಾರ್ರದ್ದು. ಸೀತಾರಾಮ್ ಕುಮಾರ್ ಅವ್ರದ್ದು ಖಳನಾಯಕನ ಒಬ್ಬ ಚಮಚ ಅಂತ ಹೇಳ್ತೇವೆ ನಾವು, ಚೇಲ ಅಂತೇಳಿ ಆ ಆ ಪಾತ್ರ. ಅಲ್ಲಿ ಕಥಾನಾಯಕನಾಗಿ ಕಾಂಚನ ಸಂಜೀವರೈಗಳಿದ್ದರು. ಹಾಗೆ ಅಲ್ಲಿ ಕೊನೆಗೆ ಯುದ್ಧ ಕೊನೆಗೆ ಆಗುವಾಗ ಅಲ್ಲಿ ಮನೋಹರನ ಖಳನಾಯಕನನ್ನು ಸೋಲಿಸಿಕೊಂಡು ಕಾಂಚನ ಸಂಜೀವರಯ್ಯವರು ಕಥಾನಾಯಕನ ಪಾತ್ರದಲ್ಲಿ ಸೀತಾರಾಮ್ ಕುಮಾರ್ನಿಗೆ ಹಿಡೀಲಿಕ್ಕೆ ಬರುವಾಗ ಇವರು ಸಭೆಯಿಂದ ಓಡ್ತಾನೆ. ಸೀತಾರಾಮ್ ಕುಮಾರ್ ಅತ್ಯಂತ ಚುರುಕು ಮತ್ತು ಹಾಸ್ಯಗಾರ ಅವರು. ಅವರು ಅವರ ಒಂದು ಯಾವುದೇ ಇದರಲ್ಲಿ ನಾವೊಂದು ಸನ್ನಿವೇಶಕ್ಕೆ ಸರಿಯಾಗಿ ಅವರು ವರ್ತಿಸುವವರು. ಅವರು ಸಭೆಯಲ್ಲಿ ಓಡ್ತಾರೆ. ಸಭೆಯಿಂದ ಅವರು ಹಿಂದೆ ಬರುವಾಗ ಅಲ್ಲಿದ್ದಂಥ ಒಬ್ಬಳು ಹೆಂಗಸು ಸೀತಾರಾಮ್ ಕುಮಾರ್ಗೆ ನಾಲ್ಕು ಬಡಿದರು. ಅಂದರೆ ಅವರ ತಲೆಯಲ್ಲಿ ಸೀತಾರಾಮ್ ಕುಮಾರ್ ಇಷ್ಟೆಲ್ಲ ಕಳ್ಳನನ್ನು ಒಟ್ಟು ಸೇರಿ ಅನ್ಯಾಯ ಮಾಡಿದ್ದು ಇವನು ಸತ್ಯವಾಗಿ, ಅಂದರೆ ಪರಕಾಯ ಪ್ರವೇಶ ಆಗಿದೆ, ಇವನೇ ಅನ್ಯಾಯ ಮಾಡಿದ್ದಾನೆ ಅಂತೇಳಿ ಇವನಿಗೆ ನಾಲ್ಕು ಹೊಡೆದದ್ದು. ಅಲ್ಲಿ ಅಲ್ಲಿಗೆ ಆಟದ ಕೊನೆ ಮತ್ತೆ ಆಗ ಸೀತಾರಾಮ್ ಕುಮಾರ್ ನನ್ನಲ್ಲಿ ಹೇಳಿದರು, ನನಗೆ ಅತ್ಯಂತ ಸಂತೋಷವಾಯಿತು ಅವರು ನನಗೆ ಹೊಡೆದದ್ದು. ಯಾಕೆಂತ ಹೇಳಿದರೆ, ಹಾಗೆ ನನ್ನ ನಾನು ಮಾಡಿದಂಥ ಅಭಿನಯ ಏನುಂಟೋ ಅದು ನೈಜತೆಗೆ ಹತ್ತಿರ ಆಗಿದೆ ಅಂತೇಳಿ ಅವರು ತೋರಿಸಿಕೊಟ್ರಲ್ಲ, ಹಾಗಾಗಿ ನನಗೆ ಅದು ಅದು ಸಹ ಒಂದು ರೀತಿಯಲ್ಲಿ ಸನ್ಮಾನ ಅಂತ ಹೇಳಿದರು. ಹಾಗೆ ಒಮ್ಮೆ ಕಾರ್ಕಳದಲ್ಲಿ ಅದೇ ಪ್ರಸಂಗ, ಕಾರ್ಣಿಕದ ಕಲ್ಲುರ್ಟಿಯ ಪ್ರಸಂಗ, ಅದರಲ್ಲಿ ಕಾರ್ಣಿಕದ ಕಲ್ಲುರ್ಟಿ ಅಥವಾ ಬೇರೆ ಯಾವುದೋ ಪ್ರಸಂಗ ಇರಬೇಕು, ಅದರಲ್ಲಿ ಸಹ ಹಾಗೆ ಮನೋಹರ್ ಕುಮಾರ್ ಅವರ ಅವರು ಚೇಲನಾಗಿದ್ದುಕೊಂಡು ಕೊನೆಗೆ ಅಲ್ಲಿ ಖಳನಾಯಕ ಸಾಯ್ತಾನೆ, ಇವರಿಗೆ ಹುಚ್ಚಿಡಿತಾನೆ ಈ ಚೇಲನಿಗೆ, ಅಂದರೆ ಸೀತಾರಾಮ್ ಕುಮಾರ್ ಅವರು ಹುಚ್ಚಿಡಿಯುವ ಪಾತ್ರದಲ್ಲಿ ಒಬ್ಬ ಕಾರ್ಕಳದಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥನಿದ್ದ ಆ ಕಾಲದಲ್ಲಿ. ಅವನು ಇಡೀ ದಿವಸ ಓಂ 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 ಅಂತೇಳಿ ಮಾರ್ಗದಲ್ಲಿ ತಿರುಗುವುದು, ಯಾರಿಗೂ ಅವನು ಉಪದ್ರ ಕೊಡುವುದಿಲ್ಲ. ಓಂ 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 ಏನಾದರೂ ಕೊಟ್ಟರೆ ತಿನ್ನುವುದು ಅಂತ ಅವರು ಅದನ್ನು ನೋಡಿದ್ದಾರೆ. ಸೀತಾರಾಮ್ ಕುಮಾರ್ ಯಾರಾದರೂ ನೋಡಿದ್ದನ್ನು ಅದನ್ನು ಅಲ್ಲಿ ಕೂಡಲೇ ರಂಗದಲ್ಲಿ ಪ್ರಸ್ತುತಪಡಿಸ್ತಾರೆ. ಹಾಗೆ ಅವರು ಅದನ್ನು ನೋಡಿದವರು ಆ ದಿವಸ ಹುಚ್ಚು ಹುಚ್ಚಿಡಿಯುವ ಪಾತ್ರದಲ್ಲಿ ಇವರು ಸಹ ಓಂ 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 ಅಂತೇಳಿ ಅವರ ಅನುಕರಣೆ ಮಾಡಿದರು. ಒಂದು ಎರಡು ಸಲ ಮೂರು ಸಲ ಹೇಳುವಾಗ ಆ ಸಭೆಯಲ್ಲಿ ಆ ಓ ಓಂ ಹುಚ್ಚ ಸಹ ಇದ್ದ. ಅವ ಅವ ನೇರ ಅವರಿಗೆ ಸಂತೋಷವಾಗಿ ಅವ ನೇರವಾಗಿ ವೇದಿಕೆಯನ್ನು ಹತ್ತಿ ಬಿಟ್ಟು ಓಂ ಓಂ ಅಂತ ಹೇಳುವಾಗ ಇಡೀ ಸಭೆಯಿಂದ ನಗೆಗಡಲು. ಆ ಹುಚ್ಚ ಹುಚ್ಚವಾಗ ಈ ಸೀತಾರಾಮ್ ಕುಮಾರ್ ಹಾಗೆ ಅವರದ್ದು ಅಂಥ ಪ್ರತ್ಯುತ್ಪನ್ನ ನಮ್ಮಲ್ಲಿ. ಹಾಗೆ ನಮ್ಮದು ಯಕ್ಷ ಸಂಗಮದ ಒಂದು ತಾಳಮದ್ದಲೆ ಕೂಟದಲ್ಲಿ ಭೀಷ್ಮ ವಿಜಯದಲ್ಲಿ ಅವರದ್ದೊಂದು ವೃದ್ಧ ಬ್ರಾಹ್ಮಣನ ಪಾತ್ರ, ಅಂದರೆ ಸಾಲ್ವನಲ್ಲಿ ಅಂಬೆಯೊಟ್ಟಿಗೆ ಹೋಗುವಂಥ ಪಾತ್ರ. ಅಲ್ಲಿ ಸಾಲ್ವನಿಗೆ ಅಲ್ಲಿ ವೃದ್ಧ ಬ್ರಾಹ್ಮಣ ಹಲವಾರು ಎಲ್ಲ ವಿಷಯ ಹೇಳಲಿಕ್ಕುಂಟು, ಅಂಬೆ ನೀನು ವಿವಾಹವಾಗಬೇಕು ಅಂತೇಳಿ ಹೇಳುವಾಗ ನನಗೆ ಜ್ಯೋತಿಷ್ಯ ಗೊತ್ತುಂಟು, ನನಗೆ ಸಾಮುದ್ರಿಕ ಗೊತ್ತುಂಟು ಎಲ್ಲ ಹೇಳುವಾಗ, ಆಗ ನಿನ್ನ ಅಲ್ಲಿ ಪೆರ್ಮುದೆ ಜಯಪ್ರಕಾಶ್ ಶೆಟ್ಟಿಯವರು ಅಂಬೆಯಾಗಿದ್ದರು. ನೋಡುವ ನಿನ್ನ ನೋಡುವ ನಿನ್ನ ಜಾತಕದ ಪ್ರಕಾರ ಹೇಗೆ ಆಗ್ತದೆ ಹೇಳು ಅಂತ ಹೇಳುವಾಗ ಇವರು ಹೇಳಿದೇನಾಗಿ ಅದು ತಪ್ಪು ಅಂತ ಹೇಳಿದರು. ಕೂಡಲೇ ಇವರು ಸಭೆಯಲ್ಲಿ ನೋಡುವಾಗ ಆ ಸಭೆಯಲ್ಲಿ ಸ್ವಲ್ಪ ಮಾನಸಿಕ ಅಸ್ವಸ್ಥನಿದ್ದ ಅವೊಬ್ಬ ಮೂಡುಬಿದ್ರೆ ಪರಿಸರದಲ್ಲಿ ಅವನು ಎಲ್ಲ ಆಟಕ್ಕೆ ಹೋಗ್ತಾನೆ, ನೋಡಲಿಕ್ಕೆ ಭಾರಿ ಒಳ್ಳೆಯ, ಬಹುಶಃ ಒಳ್ಳೆ ಮನೆತನದ ಇರಬೇಕು, ಒಳ್ಳೆ ಡ್ರೆಸ್ ಎಲ್ಲ ಹಾಕ್ಕೊಂಡಿರುವುದು, ಆದರೂ ಚೇಷ್ಟೆ ಮಾಡುವುದು. ಅವನು ಪ್ರತಿ ಆಟದಲ್ಲಿ ಹೋಗಿ ಅಲ್ಲಿ ನಲಿಯುವುದು ಎಲ್ಲ ಮಾಡ್ತಾ ಇರ್ತಾನೆ. ಹಾಗೆ ಅವನು ಸಹ ಅಲ್ಲಿ ಬಂದವ, ಅಲ್ಲಿ ಎದುರು ಸ್ಟೇಜಿನ ಎದುರು ನಿಂತು ಒಂದು ಎರಡು ಲಿಂಬೆಹಣ್ಣು ಈ ಕೈಯಲ್ಲಿ ಹಿಡಿದು ಹೀಗೆ ಹೀಗೆ ತಿರುಗಾಡ್ತಾ ಇದ್ದವ, ತುಂಬ ಸಲ ತಿರುಗಾಡಿಸ್ತಾ ಇದ್ದವ. ಅದೆಲ್ಲ ನೋಡಿ ಅವರು ಅವನು ಹೋಗಿ ಹೇಳಿದ್ರು ಹೋಗುದಿಲ್ಲ ಅವ, ಮತ್ತೆ ಯಾರಿಗೂ ಉಪದ್ರ ಇಲ್ಲಲ್ಲ ಅವನಷ್ಟಕ್ಕೆ ಅಂತೇಳಿ ಬಿಟ್ಟಿದ್ದೆ. ನಾವೇ ಮಾಡುವಂಥ ನನ್ನೇ ವ್ಯವಸ್ಥಾಪಕತ್ವ ಅದರಲ್ಲಿ ನಾನು ಸಹ ಬಿಟ್ಟೆ, ಇರಲಿ ಏನು ಅವನು ಯಾರಿಗೂ ಉಪದ್ರ ಇಲ್ಲ ಅಂತೇಳಿ. ಕೂಡಲೇ ಸೀತಾರಾಮ್ ಕುಮಾರ್ ನೋಡಿ, ಆ ನನ್ನ ಜಾತಕ ಫಲಿಸದಿರಲಿಕ್ಕೆ ಕಾರಣ ಉಂಟು, ಇಲ್ಲಿ ಯಾರೋ ಮಾಟ ಮಾಡಿದ್ದಾರೆ ಲಿಂಬೆಹಣ್ಣನ್ನು ತಂದು, ಅವರಿಂದಾಗಿ ನನ್ನ ಇವತ್ತು ಜಾತಕ ಫಲಿಸಲಿಲ್ಲ ಅಂತ ಹೇಳಿದರು. ಸಭೆಯಿಂದ ಭಾರಿ ಕರತಣ, ಯಾಕೆಂದರೆ ಸಕಾಲಿಕವಾಗಿ ಮೂಡಿದಂಥ ಒಂದು ಪ್ರಕರಣ ಅದು. ಹಾಗೆ ಮಲ್ಪೆ ವಾಸುದೇವ ಸ್ವಾಮಿಗಳು ಅತ್ಯಂತ ಒಂದು ಪ್ರತ್ಯುತ್ಪನ್ನ ಮತಿಯುಳ್ಳವರು ಹಾಗೂ ಉತ್ತಮವಾದಂಥ ಅವರ ಅರ್ಥದಲ್ಲಿ ಹಾಸ್ಯಗಾರಿಕೆ ಹೊನಲೇ ಹರಿಯುವಂಥದ್ದು, ಸಾಹಿತ್ಯವೇ ಹರುವ ಬರುವಂಥದ್ದು. ಹಾಗೆ ಅಂಥ ವಾಸುದೇವ ಸ್ವಾಮಿಗಳು ಒಮ್ಮೆ ಇಲ್ಲಿ ಅಶ್ವತ್ಥಪುರದಲ್ಲಿ ಅವರದೊಂದು ಅಂಗದ ಸಂಧಾನದಲ್ಲಿ ಅವರ ಪ್ರಸ್ಥಾನ ಪಾತ್ರ ಇತ್ತು. ಚೆನ್ನಪ್ಪ ಶೆಟ್ಟರು ಅಂಗ್ ಅಂಗದನ ಪಾತ್ರದಲ್ಲಿ, ಅಲ್ಲ ಅಲ್ಲ ಚೆನ್ನಪ್ಪ ಶೆಟ್ಟರು ಪ್ರಸ್ಥಾನ ಪಾತ್ರದಲ್ಲಿ, ವಾಸುದೇವ ಸ್ವಾಮಿಗಳು ಅಂಗದನ ಪಾತ್ರದಲ್ಲಿ. ಆವಾಗ ಅಲ್ಲೊಬ್ಬರು ಹವ್ಯಾಸಿ ಕಲಾವಿದರೊಬ್ಬರು ಅವರಿಗೆ ಒಂದು ಸುಗ್ರೀವನ ಪಾತ್ರ ಕೊಟ್ಟಿದ್ದರು. ಅಲ್ಲಿ ಮೊದಲ ಪ್ರಸಂಗ ಅಲ್ಲಿ ಶೇಡಿ ತೆಕ್ಕಟ್ಟೆ ಅವರು ಇದ್ದ ಕಾರಣ ಮೊದಲ ಪ್ರಸಂಗವೇ ಸ್ವಲ್ಪ ದೀರ್ಘವಾಗಿ ಹೋಗಿ ಎರಡನೇ ಪ್ರಸಂಗಕ್ಕೆ ಎರಡನೇ ಪ್ರಸಂಗ ಆರಂಭ ಆಗುವಾಗ ನಾಲ್ಕು ಗಂಟೆ. ಈ ಪ್ರಸಂಗಕ್ಕೆ ಸಾಧಾರಣ ಅದು ಸಹ ಇದ್ದವರು ಚೆನ್ನಪ್ಪ ಶೆಟ್ಟಿ ಹಾಗೂ ವಾಸುದೇವ ಸ್ವಾಮಿಗಳು ಎದುರಾಳಿಯಾಗಿ. ಇದು ಪ್ರೇಕ್ಷಕರ ಅತ್ಯಂತ ದೊಡ್ಡ ಒಂದು ನಿರೀ ನಿರೀಕ್ಷೆಯ ಪಾತ್ರ. ಯಾಕೆಂತ ಹೇಳಿದ್ರೆ ಆ ಕಾಲದಲ್ಲಿ ಚೆನ್ನಪ್ಪ ಶೆಟ್ಟಿ ಮತ್ತು ವಾಸುದೇವ ಸ್ವಾಮಿಗಳು ಎದುರು ಬದುರು ಅಂತ ಹೇಳಿದರೆ ಪ್ರೇಕ್ಷಕರು ಅಲ್ಲಿ ಕಿಕ್ಕಿರಿದು ಸೇರ್ತಿದ್ರು. ಹಾಗೆ ಅವರಿಗೆ ಸಮಯ ಸಹ ಕಮ್ಮಿ ಆಯಿತು ಅಂತೇಳಿ ಜನರ ಭಾವನೆ ಇತ್ತು. ಅಷ್ಟಾಗಲ್ಲಿ ಸುಗ್ರೀವನಾಗಿ ಒಬ್ಬರು ಹವ್ಯಾಸಿ ಒಬ್ಬರಿದ್ದರು. ಅವರು ಹವ್ಯಾಸಿಗಳು ಸುಗ್ರೀವನ ಪಾತ್ರದಲ್ಲಿ ನಿಜವಾಗಿ ಸುಗ್ರೀವನಿಗಿರುವುದು ಒಂದು ಪದ್ಯ, ಅರ್ಧ ಗಂಟೆ ಮಾತನಾಡಿದರು ಅವರು. ಅರ್ಧ ಗಂಟೆ ಮಾತನಾಡಿ ಇವರು ಇವರು ವಾಸ್ತವ ಸಮರಲ್ಲೇ ಕೂತ್ಕೊಂಡಿದ್ದಾರೆ. ಅಲ್ಲಿ ಅಂಗದನಲ್ಲೇ ಸಂಭಾಷಣೆ ಅವರಿಗೆ. ವಾಸ್ತವ ಸಮರ ಒಂದು ಶಬ್ದ ಮಾತನಾಡಲಿಲ್ಲ ಅವರಲ್ಲಿ. ಇವರು ಅವರಲ್ಲಿ ಹೇಳ್ತಾ ಇದ್ರು, ಅಂಗದ ನೀನು ಹಾಗೆ ನೀನು ಹಾಗೆ ಹೇಳ್ತಾ ಇದ್ದಾರೆ. ಇವರು ಆ ಹೇಳಿಲ್ಲ ಹೂ ಹೇಳಲಿಲ್ಲ. ಅಂದರೆ ಅವರಿಗೆ ಗೊತ್ತಾಗಿ ಇದು ನಡೆ ತಪ್ಪಿ ಹೋಗಿದೆ ಅಂತೇಳಿ. ಹಾಗೆ ಇವರು ಉದ್ದ ಮಾತನಾಡಿ ಕೊನೆಗೆ ಏನೋ ಮುಗಿಸಿಕೊಂಡು ನೀನು ರಾವಣನಲ್ಲಿ ಹೋಗಿ ಸಂಧಾನ ಮಾಡಿ ಬಾ ಅಂತೇಳಿ ಪ್ರಸ್ ಅಂಗದನ್ನು ಕಳಿಸಿಕೊಡುವುದು ಕಳಿಸಿಕೊಟ್ರು. ಇವರು ಸಭೆಯಿಂದ ಹವ್ಯಾಸಿ ಕಲಾವಿದರು ಸಭೆಯಿಂದ ಇಳಿದು ಕೆಳಗೆ ಇಳಿಯುವ ಅಷ್ಟರಲ್ಲಿ ಸಾಮಗರು, ನಾವು ಮಂಗಗಳು, ನಮ್ಮ ಬಹುಶಃ ಚಿಕ್ಕಪ್ಪ ನಮ್ಮ ಇವತ್ತು ಮರದಿಂದ ಮರಕ್ಕೆ ಹತ್ತುವಾಗ ಕೆಸುವಿನ ಎಲೆ ತಿಂದಿರಬೇಕು, ಹಾಗಾಗಿ ಅಷ್ಟು ಮಾತನಾಡಿದ. ಅಂದರೆ ಒಂದು ಜನಸಾಮಾನ್ಯರ ಭಾಷೆಯಲ್ಲಿ ತುರಿಕೆಗೆ ತುರಿಕೆ, ಕೆಸುವಿನ ಎಲೆ ತಿಂದರೆ ತುರಿಕೆ ಬರ್ತದೆ, ಕೆಸುವಿನ ಎಲೆ ತಿನ್ ತಿಂದರೆ ನಾಲಿಗೆಗೆ ತುರಿಕೆ ಬರ್ತದೆ. ನಾವು ಹೆಚ್ಚು ಮಾತನಾಡಿ ಹೇಳ್ತಾರಲ್ಲ ಅವರಿಗೆ ನಾಲಿಗೆಗೆ ತುರಿಕೆ ಅಂತೇಳಿ. ಹಾಗಾಗಿ ಅಷ್ಟು ಮಾತಾಡ್ದು ಹೇಳುವಾಗ ಇಡೀ ಸಭೆಯಿಂದ ಒಂದು ಗೊಳ್ಳನೆ ನಗು.
ಹಾಗೆಯೇ ಒಂದು ಪ್ರಸಂಗದಲ್ಲಿ ಚಕ್ರವ್ಯೂಹ ಪ್ರಸಂಗ ಸಾಲಿಗ್ರಾಮ ಮೇಳದಲ್ಲಿ, ಇದು ಬಹುಶಃ ಸಾಮಗರ ಕೊನೆಯ ಕಾಲದಲ್ಲಿ, ಅಂದರೆ ಅವರು ನಿಧನರಾಗುವ ಒಂದು ಒಂದೆರಡು ವರ್ಷ ಮೊದಲಿನ ಪ್ರಸಂಗ ಇದು. ಸಾಲಿಗ್ರಾಮದಲ್ಲಿ ಒಂದು ಚೌತಿಯ ಒಂದು ಬಯಲಾಟ ಸಾಲಿಗ್ರಾಮ ಮೇಳದ್ದೇ. ಇವರು ಸಾಮಗರು ಅತಿಥಿ ಕಲಾವಿದರಾಗಿ ಅಲ್ಲಿ ಚಕ್ರವ್ಯೂಹ ಪ್ರಸಂಗದಲ್ಲಿ ದ್ರೋಣನ ಪಾತ್ರದಲ್ಲಿದ್ದರು. ಅಲ್ಲಿ ಒಂದು ದುಶ್ಯಾಸನ ಬರಲಿಕ್ಕೆ ಉಂಟು ಚಕ್ರವ್ಯೂಹದಲ್ಲಿ. ಇದು ಸಾಮಾನ್ಯವಾಗಿ ದುಶ್ಯಾಸನ ಅಲ್ಲಿ ಹಾಸ್ಯಗಾರರನ್ನೇ ಅಲ್ಲಿ ಮಾಡಿಸುವಂಥದ್ದು, ಅಂದರೆ ಅದೊಂದು ಸ್ವಲ್ಪ ಹಾಸ್ಯಕ್ಕೆ ಒಂದು ಬೇರೆ, ಅಂದರೆ ಆ ಪ್ರಸಂಗದಲ್ಲಿ ಹಾಸ್ಯ ಇಲ್ಲ, ಅದೊಂದು ಪಾತ್ರವನ್ನು ಹಾಸ್ಯಗಾರರು ಮಾಡಿದರೆ ಹಾಸ್ಯ ರಹಿಸ್ತಾರೆ ಅಂತೇಳಿ. ಹಾಗೆ ಮೇಳದ ಕಲಾವಿದರಾದಂಥ ಹಾಸ್ಯ ಕಲಾವಿದರಾದಂಥ ಅರುಣ್ ಕುಮಾರ್ ಜಾರ್ಕಳ್ರವರು ದುಶ್ಯಾಸನ ಪಾತ್ರದಲ್ಲಿದ್ದರು. ಆಗ ಇವರು ಇವರು ವೀರ ಇವರು ಪ್ರವೇಶ ಕೊಟ್ಟರು ಜಾರ್ಖಂಡ್ ವೀರಾವೇಶದಲ್ಲಿ, ಗುರುಗಳೇ ನಾನಿದ್ದೇನೆ, ಅಭಿ ಅಭಿಮನ್ಯು ಕೊಡಲಿಕ್ಕೆ ಯಾರು ಯಾಕೆ ಯಾರ್ಯಾರನ್ನು ಇದು ಮಾಡ್ತೀರಿ, ಇಷ್ಟು ದೊಡ್ಡ ವೀರ ನಾನಿದ್ದೇನೆ ನಾನಿದ್ದೇನೆ ಅಂತೇಳಿ ಅಲ್ಲಿ ಬೊಗಳೆ ಬಿಟ್ಟರು. ಆವಾಗ ಸಾಮಗರವನ್ನು ಹತ್ತಿರ ಕರೆದು, ಇಲ್ಲಿ ಬಾ, ಇಲ್ಲಿದ್ದಂಥ ಕರ್ಣ, ದುಶ್ಯಾಸನ, ಸೈಂಧವ ಎಲ್ಲರೂ ಸೋತು ಓಡಿ ಹೋಗಿದ್ದಾರೆ, ನೀನೇನು ಮಾಡ್ತೀಯೋ, ಹ ಹೋಗ ಜಾರ್ಕಳ ಜಾರ್ಕಳ ಅಂತ ಹೇಳ್ಬಿಟ್ರು. ಅಂದರೆ ಜಾರ್ಕಳ ಅಂದರೆ ಇವನ ಊರು, ಜಾರಿಕೊಳ್ಳು ಎಂಬುದಕ್ಕೂ ಜಾರ್ಕಳ, ಹಾಗೆ ಅದನ್ನು ಸಮನ್ವಯಗೊಳಿಸಿ ಜಾರ್ಕಳ ಜಾರ್ಕಳ ಅಂತ ಹೇಳಿಬಿಟ್ರು. ಆದರೂ ಅರುಣ್ ಅರುಣ್ ಜಾರ್ಕಳ ಅವರು ಸಹ ಮಾತಿನಲ್ಲಿ ಸ್ವಲ್ಪ ಹುಷಾರಿದ್ದವರೇ. ಅವರು ಕೂಡಲೇ ಹೇಳಿದರು, ಗುರುಗಳೇ ಅದು ಹಾಗೆಲ್ಲ, ಇಷ್ಟರವರೆಗೆ ಎಲ್ಲರೂ ಬಂದವರು ನಾನು ಮಲ್ಪೆ ನಾನು ಮಲ್ಪೆ ಅಂತ ಹೇಳಿದವರು, ಅಂದರೆ ಮಾಳ್ಪೆ, ಇವರು ಮಲ್ಪೆ ಮಲ್ಪೆ ವಾಸ ಸಾಮಗ, ಅವರ ಊರಿನ ಹೆಸರನ್ನು ಹೇಳಿ ಮಲ್ಪೆ ಮಲ್ಪೆ ಅಂತ ಹೇಳಿದವರು. ನಾನು ಹಾಗೆ ಅಲ್ಲ, ನಾನು ಜಾರ್ಕಳ ಜಾರ್ಕಳಕ್ಕೆ ಹೋಗುವವನಲ್ಲ, ನಾನು ಇವತ್ತು ಹೋಗ್ತೇನೆ, ಅವನಿಗೆ ಆಶೀರ್ವಾದ ಮಾಡಿ ಅಂತೇಳಿ ಇಡೀ ಸಭೆಯಿಂದ ನಗು. ಇಡೀ ಈ ಪ್ರಕರಣ ನನಗೆ ಹೇಳಿದ್ದು ದಿವಂಗತ ವಾಸ್ತವ ಸಾಮಗ್ರಿ ಹೇಳಿದ್ದು ಇದನ್ನು ನೋಡಿ, ಈಗೀಗ ಒಂದು ಇದು ಅದು ಅಲ್ಲಿ ಕೂಡಲೇ ಮೂಡಿ ಬಂದದ್ದು. ಆ ಜಾರ್ಕಳನ್ನು ನೋಡಿ ಒಂದು ಪ್ರತ್ಯುತ್ಪನ್ನ ಮತ್ತೆ ಮೆಚ್ಚುವಂಥದ್ದು ಅಂತೇಳಿ. ಅಂದರೆ ಸಾಮಗರು ಎದುರು ಕಲಾವಿದರ ಒಳ್ಳೆ ಮಾಡಿದರೆ ಅದನ್ನು ಸಹ ಮೆಚ್ಚುವ ಗುಣ ಅವರಿಗೆ ಉಂಟು. ಇದು ಸಾಮಗರ ಪರಂಪರೆಯ ಕಲಾವಿದರೆಲ್ಲರೂ ಸಹ ಎದುರು ಕಲಾವಿದರಿಗೆ ತಿಳಿಸಿಕೊಡ್ತಿದ್ರು. ಹಾಗೆ ಅವರನ್ನು ಅವರ ಪಾತ್ರಕ್ಕೆ ಒಂದು ಚೂರು ಅಡೆತಡೆ ಆಗದೆ ಅದನ್ನು ಪಾತ್ರವನ್ನು ಉನ್ನತ ಮಟ್ಟಕ್ಕೆ ಏರಲು ಸಾಮಗರ ಇಡೀ ಪರಂಪರೆ ವಾಸ್ತವ ಸಾಮಗರಾಗಲಿ, ರಾಮದಾಸ್ ಸಾಮಗರಾಗಲಿ, ಪ್ರದೀಪ್ ಸಾಮಗರಾಗಲಿ, ಎಮ್ ಎಲ್ ಸಾಮಗರಾಗಲಿ, ಎಲ್ಲರೂ ಅವರ ಶಂಕರಣ್ಣ ಸಾಮಗರಾಗಲಿ, ಎಲ್ಲರೂ ಆ ಮಟ್ಟಿಗೆ ಅವರನ್ನು ನಾವು ನೆನಪಿನಲ್ಲಿ ಇಡಲೇಬೇಕು. ಹಾಗೆ ವಾಸ್ತವ ಸಾಮಗರ ತುಂಬ ಪ್ರಾ ತುಂಬ ಉಂಟು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಅದನ್ನು ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.